ನಮ್ಮೂರ ಮಸೀದಿ ನೋಡ ಬನ್ನಿ, ಸೌಹಾರ್ದದ ಪರಂಪರೆಯನ್ನು ಬೆಳೆಸೋಣ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಇಂದು ಹರಿಹರದ ಮಸ್ಜಿದೆ ಅಲಿಯಲ್ಲಿ ಶುಕ್ರವಾರದ ವಿಶೇಷ ನಮಾಜ್ನ ನಂತರ ಮಸೀದಿ ದರ್ಶನವನ್ನು ಸರ್ವಧರ್ಮಕ್ಕೂ ಕರೆ ನೀಡಲಾಗಿತ್ತು. ಈ ವೇಳೆ ವಿಶೇಷ ಪ್ರವಚನವನ್ನು ಉಡುಪಿಯ ಅಕ್ಬರ್ ಅಲಿ ರವರು ನಡೆಸಿಕೊಟ್ಟರು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತ್ತು ಇತರೆ ಸಮಾಜದ ಬಾಂಧವರು ಮಸೀದಿ ವೀಕ್ಷಿಸಿದರು. ವಿಶೇಷವಾಗಿ ಹೆಚ್ಚಾಗಿ ಮಹಿಳೆಯರು ಭೇಟಿ ನೀಡಿದ್ದು ವಿಶೇಷವಾಗಿತ್ತು.
ನಮ್ಮ ಸಂವಿಧಾನದ ಆಶಯದಂತೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದರ ಪ್ರತಿಬಿಂಬವೇ ನಮ್ಮ ಮಸೀದಿ ನೋಡಿ ಬನ್ನಿ ಕಾರ್ಯಕ್ರಮದಿಂದ ನನಗೆ ವ್ಯಕ್ತವಾಯಿತು. ಯಾಕೆಂತಂದರೆ ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಾನವರಾಗಿ ಹುಟ್ಟಿ ಮಾನವರಾಗಿ ಬದುಕಬೇಕು ಅನ್ನೋ ಹಿನ್ನೆಲೆ ಒಳಗೆ ಈ ಒಂದು ಸಂದೇಶ. ಉಡುಪಿಯಿಂದ ಬಂದಂಥ ಮೊಹಮ್ಮದ್ ಅಕ್ಬರ್ ಅಲಿ ಖಾನ್ರವರ ಉಪನ್ಯಾಸ ಮನಮುಟ್ಟುವ ರೀತಿಯಲ್ಲಿತ್ತು. ಯಾಕೆಂದರೆ ನಾವೆಲ್ಲ ಮಾನವರು, ಬದುಕು ನಮ್ಮ ಒಟ್ಟಾಗಿರಬೇಕು ಅಂತಂತ ಹೇಳಿ ಭಾಳ ವಿಶೇಷವಾಗಿ ಏನು ಅಂತಂದರೆ, ದ್ವೇಷವನ್ನು ದ್ವೇಷದಿಂದ ಇದು ಮಾಡೋಕ್ಕಿಂತ ಪ್ರೀತಿ ಹಂಚೋದ್ರ ಮೂಲಕ ಬಾಳಬೇಕನ್ನೋ ಸಂದೇಶ ಇದು ಎಲ್ಲ ಧರ್ಮದಲ್ಲಿ ಇದೆ. ಆದರೆ ಕೆಲವರು ನಾವು ಹೆಚ್ಚು, ನಮ್ಮಿಂದನೇ ಹೆಚ್ಚೆಂದು ಹುಚ್ಚೆಂದು ಕುಣಿಯುವಂಥ ವ್ಯವಸ್ಥೆಯಲ್ಲಿ ನಾವು ಅದನ್ನೆಲ್ಲ ಹೋಗಲಾಡಿಸ್ಬೇಕಂತಂದರೆ ಇಂಥ ಪ್ರವಚನಗಳು, ಇಂಥ ಕಾರ್ಯಕ್ರಮಗಳು ಅನಿವಾರ್ಯ. ಹಾಗಾಗಿ ಭಾರತೀಯರಾದ ನಮಗೆ ಇಂಥ ಒಂದು ಕಾರ್ಯಕ್ರಮದ ನಾವೆಲ್ಲರೂ ಮೈ ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಂದು ಉಪಯುಕ್ತವಾಗುತ್ತೆ. ನಾವೆಲ್ಲ ಒಂದಾಗಿ ಬಾಳಲಿಕ್ಕೆ ಅನುಕೂಲ ಆಗುತ್ತೆ. ಇಂಥ ಒಂದು ಅನುಕೂಲತೆ, ಇಂಥ ಒಂದು ಸೌಹಾರ್ದತೆ ಬದುಕಿಗೆ ಏನು ನಾಂದಿ ಮಾಡಿಕೊಟ್ಟಿದ್ದಾರೆ ಈ ಮಸೀದಿಯವರು. ಭಾಳ ವಿಶೇಷವಾದ ಕಾರ್ಯಕ್ರಮ.
ಮಸೀದಿ ಒಳಗೆ ಏನೆಲ್ಲ ನೋಡಿದ್ರಿ?
ಮಸೀದಿಯೊಳಗೆ ನಾನು ಬಂದಂಗೆ ನನಗೆ ಈಗ 77ನೇ ವರ್ಷ. ಪ್ರಥಮ ಬಾರಿಗೆ, ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ಮಸೀದಿಯ ಪ್ರಾಂಗಣದಲ್ಲಿ ಬಂದಾಗ ಆ ನಮಾಜಿನ ಬಗ್ಗೆ ವಿಶೇಷತೆ ತಿಳ್ಕೊಳ್ಳೋ ಜೊತೆಗೆ ನಾವಿಲ್ಲಿ ಬರೋಕ್ಕಿಂತ ಮುಂಚಿತವಾಗಿ, ಮಸೀದಿ ಬರೋಕ್ಕಿಂತ ಮುಂಚಿತವಾಗಿ ಕೈಕಾಲು ತಕ್ಕಂತ ಒಳಗಡೆ ಬಂದ್ವಿ. ನಾವು ಸಾಮಾನ್ಯವಾಗಿ ಏನು ಒಂದು ದೇವರ ಮುಂದೆ, ವಿಗ್ರಹದ ಮುಂದೆ ನಾವು ಪ್ರಾರ್ಥನೆ ಸಲ್ಲಿಸ್ತೇವೆ. ಆದರೆ ಇಲ್ಲಿ ನಾಲ್ಕು ಗೋಡೆ ಮುಂದೆ ಏನು ನಿರಾಕಾರ ದೇವರಲ್ಲಿ ಬಂದು ಏನು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ, ಅದೊಂದು ವಿಶೇಷತೆ ಇತ್ತು. ಏನಂದರೆ ನಾವು ದೇವರು ಅಂತಂದರೆ ಒಂದೇ, ಯಾಕೆಂತಂದರೆ ದೇವ ಒಬ್ಬ ನಾಮ ಹಲವು ಅನ್ನೋ ರೀತಿಯಲ್ಲಿ ಅವರವರ ಜನಾಂಗದಲ್ಲಿ ಅವರವರ ಒಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಅಂಥ ಪ್ರಾರ್ಥನೆ ಇಲ್ಲಿ ಸಹಿತ ಇದಾಯಿತು. ಒಟ್ಟಿನಲ್ಲಿ ನನಗೆ ಹೇಳಬೇಕಂತಂದರೆ ಪ್ರಥಮ ಬಾರಿಗೆ ಇದು ರಣಾಂಗಣದಲ್ಲಿ ಬಂದು, ಅಂದರೆ ಆರಾಧ್ಯ ಇದು ಕೇಂದ್ರದಲ್ಲಿ ಬಂದು ನಾನೇನು ಪ್ರವೇಶ ಮಾಡಿದೆ, ಇದು ಭಾಳ ವಿಶೇಷವಾಗಿತ್ತು. ಇಂಥ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡಿಬೇಕನ್ನೋದೇ ನಮ್ಮೆಲ್ಲರ ಅಭಿಲಾಷೆ.